ಎಲ್ಲನೂ ಪ್ರತಿಯೊಂದನ್ನು ಕೂಡ ಪಾರದರ್ಶಕವಾಗಿ ನಡ್ಕೋತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನೋದ್ರಿಂದ ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಏನು ನಮ್ಮ ರಿಸರ್ವ್ ಬ್ಯಾಂಕ್ ಅವರು ಇರ್ಬೋದು, ಪ್ಲಸ್ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಏನು ನಮ್ಮ ನ್ಯಾಷನಲೈಸ್ ಬ್ಯಾಂಕ್ಗಳು ಯಾವುದಿದೆ, ಈಗ ದೊಡ್ಡ ದೊಡ್ಡ SBI, ನಮ್ಮ ಕೆನರಾ ಬ್ಯಾಂಕು, ಅದು ಆ ಥರ ಏನಿದೆ, ಆ ಬ್ಯಾಂಕಲ್ಲಿ ಏನೇನು ಫೆಸಿಲಿಟಿ ಕೊಡ್ತಾರೆ ಎಲ್ಲ ಫೆಸಿಲಿಟಿನೂ ಕೂಡ ನಾವು ನಮ್ಮ ಬ್ಯಾಂಕಲ್ಲಿ ಮಾಡ್ತೀವಿ. ಹಿಂದೆ ಆಲ್ರೆಡಿ ಕರ್ನಾಟಕ ರಾಜ್ಯದಲ್ಲಿ ಫಸ್ಟು ಕಂಪ್ಯೂಟರೈಸೇಷನ್ ಮಾಡಿದಂಥ ಏಕೈಕ ಸಹಕಾರಿ ಬ್ಯಾಂಕ್ ಅಂದರೆ ಅದು ರೈಲ್ವೆ ಸಹಕಾರ ಬ್ಯಾಂಕು, 2000 ಇಸ್ವಿನಲ್ಲೇ. ಸೊ ಅದನ್ನು ಇಲ್ಲಿವರೆಗೂ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ಇನ್ನೂ ಏನು ಈಗ ಡಿಜಿಟಲೈಸೇಷನ್ ಅಪ್ಗ್ರೇಡ್ ಆಗಿದೆ, ಆ ಅಪ್ಗ್ರೇಡ್ ಆಗಿರೋ ವ್ಯವಸ್ಥೆಯಲ್ಲೂ ಕೂಡ ನಾವು ಖಂಡಿತ ವ್ಯವಸ್ಥೆ ಮಾಡಿ ನಮ್ಮ ಸದಸ್ಯರು ಎಲ್ಲೂ ಕೂಡ ಬೇರೆ ಬ್ಯಾಂಕ್ಗಳಿಗೆ ಹೋಗಬಾರ್ದು. ಆ ಥರ ಇಲ್ಲಿ ಕಡಿಮೆ ಒಂದು ಅವಧಿಯಲ್ಲಿ ಅವ್ರಿಗೆ ಏನೇನು ಫೆಸಿಲಿಟಿ ಬೇಕು ಎಲ್ಲನೂ ಕೂಡ ಮಾಡಿ, ಎಲ್ಲ ಏನೇನು ಈ ಬ್ಯಾಂಕ್ನ ಏನು ನಮ್ಮ ಮಹಾರಾಜರು ಮೈಸೂರಲ್ಲಿ ಮಹಾರಾಜರು ಕಟ್ಟಿದಂಥ ಬ್ಯಾಂಕ್ ಇದು, ಮಹಾರಾಜರು ಸ್ಥಾಪಿಸಿದಂಥ ಒಂದು ಕೊಡುಗೆ ಇದು. ಇವನ್ ಈ ಜಾಗನೂ ಕೂಡ ನಮ್ಮ ಮಹಾರಾಜರೇ ಕೂಡ ಕೊಟ್ಟಿದ್ದಾರೆ. ಆ ಕಾಲದಲ್ಲೇ ಮೈಸೂರು ಮಹಾರಾಜರು ಈ ಜಾಗ ಕೊಟ್ಟಿದ್ದಾರೆ, ನನ್ನ ಹತ್ರ ದಾಖಲೆ ಇದೆ. ಸೊ ಈ ಒಂದು ಮೇಯ್ನ್ ಆಗಿ ಇವತ್ತು ಘೋಷಿಸ್ತಾ ಇದ್ದೀನಿ, ನಮ್ಮ ರೈಲ್ವೆ ಕರ್ನಾಟಕದ ರಾಜ್ಯದ ಇದು ಏಕೈಕ ಬ್ಯಾಂಕು. ಇನ್ನ ದೊಡ್ಡ ಮಟ್ಟಕ್ಕೆ ಬಹು ರಾಜ್ಯದ ಬ್ಯಾಂಕ್ ಆದರೂ ಕೂಡ ನಮ್ಮ ಹೆಡ್ ಆಫೀಸು, ನಮ್ಮ ಕಾರ್ಯಾಗಾರ, ನಮ್ಮ ಏನು ರೈಲ್ವೆ ಸಹಕಾರ ಬ್ಯಾಂಕ್ ಇದೆ, ಆ ಹೆಡ್ ಆಫೀಸು ಮೈಸೂರು ಈ ನಮ್ಮ ಮಹಾರಾಜರು ಕೊಟ್ಟಂತ ಒಂದು ಜಾಗದಲ್ಲೇ ಇರ್ತದೆ ಅಂತ ನಾನು ಕಡಾಖಂಡಿತವಾಗಿ ಎಲ್ಲರ ಮುಂದೆ ಘೋಷಿಸ್ತಾ ಇದ್ದೀನಿ. ಅದು ಮುಂದೆ ಎಲ್ಲೂ ಕೂಡ ಅದು ಏನು ಕೂಡ ಇದಲ್ದಾಗ ನೋಡಿಕೊಂಡು ಈ ಒಂದು ಬ್ಯಾಂಕು ಇಲ್ಲೇನೆ ನಾವು ಏನು ಡೆವಲಪ್ಮೆಂಟ್ ಇದ್ರೂ ಕೂಡ ಹೆಡ್ ಆಫೀಸಿಂದಾನೇ ಎಲ್ಲ ಡೆವಲಪ್ಮೆಂಟ್ ಕಾರ್ಯಗಳು ಆಗಬೇಕು. ಇಲ್ಲಿಂದಾನೇ ಇಡೀ ದೇಶದಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಏನು ನಮ್ಮ ಇದು ಸದಸ್ಯರು ಈ ಒಂದು ಇಲ್ಲಿ ನೆರೆದಿರೋ ಸದಸ್ಯರುಗಳ ಒಂದು ಛಲದಿಂದ ಅಥವಾ ಅವರ ಒಂದು ಬೆಂಬಲದಿಂದ ನಾವೆಲ್ಲ ಕೂಡ ಇಲ್ಲಿ ಬಂದಿದ್ದೀವಿ. ಅವರಿಗೆ ಯಾವುದೇ ಕಾರಣಕ್ಕೂ ಎಲ್ಲಿನೂ ಕೂಡ ಅವರಿಗೆ ಮೋಸ ಆಗೋದಾಗಲಿ ಅಥವಾ ಅವರಿಗೆ ಏನು ಫೆಸಿಲಿಟಿ ಸಿಗಬೇಕು ಅದನ್ನು ಆ ಫೆಸಿಲಿಟಿ ಎಲ್ರಿಗೂ ಕೂಡ ಕೊಡ್ತೀವಿ ಅಂತ ಇಲ್ಲಿರೋ ನಮ್ಮ ಎಲ್ಲ ನಮ್ಮ ಯುವ ಸ್ನೇಹಿತರು ಮತ್ತು ಎಲ್ಲರ ಮುಂದೆ ನಾನು ಹೇಳ್ಕೊತಾ ಇದ್ದೀನಿ. ಎಲ್ಲ ಒಳ್ಳೆ ಒಳ್ಳೆ ಫೆಸಿಲಿಟಿ ಕೊಡ್ತೀವಿ. ನೀವೇನು ನಮಗೆ ಸಪೋರ್ಟ್ ಮಾಡಿದ್ದೀರಾ, ಆ ಒಂದು ಸಪೋರ್ಟ್ಗೆ ನಿಮ್ಮ ಯಾವುದೇ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಇವ್ರಿಗೆ ಸಪೋರ್ಟ್ ಮಾಡದೆ ಇವ್ರು ಈ ಥರ ಡೈರೆಕ್ಟರ್ಗಳು ಆದರು ಅಂತ ಮುಂದಿನ ದಿನಗಳಲ್ಲಿ ಏನೂ ಒಂದು ಆ ಥರ ಕಪ್ಪಿ ಚುಕ್ಕೆ ಬರದೇ ಇರೋ ರೀತಿ ಖಂಡಿತ ಎಲ್ಲರೂ ಕೂಡ ನಡ್ಕೊಂಡು ನಿಮ್ಮ ಸಹಕಾರಕ್ಕೆ ನಾವು ಯಾವತ್ತೂ ಕೂಡ ಚಿರಋಣಿಗಳು. ಮುಂದಿನ ದಿನಗಳಲ್ಲಿ ತಮ್ಮ ಎಲ್ಲರೂ ಬೆಂಬಲ ಇದೇ ರೀತಿ ಇರಲಿ ಅಂತ ಹೇಳ್ತಾ, ಮತ್ತು ಮುಂದಿನ ಒಂದು ಇನ್ಸೂರೆನ್ಸ್ ಕೂಡ ನಮ್ಮ ಡೆತ್ ಆದವರಿಗೆ ಇನ್ಸೂರೆನ್ಸ್ ಕೊಡಬೇಕು ಅಂತಲೇ ಹೊರಟಿದ್ವಿ ಲಾಸ್ಟ್ ಟೈಮು. ಸೊ ಇವಾಗ ಆಲ್ರೆಡಿ ಅದು ಸ್ಕೀಮ್ ಇದೆ, ಇನ್ಸೂರೆನ್ಸ್ ಸ್ಕೀಮ್ ಇದೆ. ಬಟ್ ಅದನ್ನು ಭಾಳಷ್ಟು ಜನ ಆಲ್ರೆಡಿ ಅಂದರೆ ಸರಿ ಇಲ್ಲ ಸ್ಕೀಮ್ ಅಂತ ಹೇಳ್ತಿದ್ದಾರೆ. ಆ ಒಂದು ಸ್ಕೀಮ್ನು ಕೂಡ ನಾನು ಖಂಡಿತ ಪರಿಶೀಲನೆ ಮಾಡಿ ಹೊಸ ಸ್ಕೀಮ್ ತರ್ತೀವಿ. ಮತ್ತು ಇವತ್ತು ಘೋಷಿಸ್ತಾ ಇದ್ದೀನಿ ನಮ್ಮ ಎಲ್ಲ ಆಡಳಿತ ಮಂಡಳಿ ಸದಸ್ಯರ ಒಂದು ಒಂದು ಸಮ್ಮುಖದಲ್ಲಿ ಅವ್ರ ಪರ್ಮಿಷನ್ ತಗೊಂಡು 0.5% rate of interest immediate ಆಗಿ ಕಡಿಮೆ ಮಾಡ್ತಾ ಇದ್ದೀವಿ. ಇವಾಗಲೇ ಘೋಷಿಸ್ತಾ ಇದ್ದೀವಿ. ಇವಾಗಲೇ ಏನು ನಮ್ಮ ಪ್ರೊಸೀಜರ್ ಏನಿದೆ ಅದು ಮಾಡಿ. ಇವತ್ತಿಂದ ಅಂತ ಬರಲ್ಲ, ಇವತ್ತಿಂದ ಅಂತ ಬರಲ್ಲ. ಮೋಸ್ಟ್ಲಿ ಏಪ್ರಿಲ್ 1 ಆ ಥರ ಒಂದು ಡೇಟ್, ಯಾವ್ದಾದ್ರು ಒಂದು ಡೇಟಲ್ಲಿ, mostly April 1, mostly April 1. ಇಲ್ಲೇ ಕೂಡ ಎಲ್ರಿಗೂ ಕೂಡ ಘೋಷಿಸ್ತಾ ಇದ್ದೀವಿ. 0.5% ಕಡಿಮೆ ಮಾಡ್ತಾ ಇದ್ದೀವಿ. ಎಲ್ಲರೂ ಕಡಿಮೆ ಮಾಡ್ತಾ ಇದ್ದೀವಿ.
ಅಧ್ಯಕ್ಷರಾಗಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ?
ರೈಲ್ವೆ ಸಹಕಾರ ಬ್ಯಾಂಕಿನ 2025-30ರ ಆಡಳಿತ ಮಂಡಳಿ ಚುನಾವಣೆಗೆ ಡಾಕ್ಟರ್ MB Manjegowda and ತಂಡದವರು ಜಯಭೇರಿ ಬಾರಿಸಿದ್ರು. ತಮಗೆಲ್ಲರಿಗೂ ಕೂಡ ಗೊತ್ತು. ಮತ್ತು ಹಿಂದೆಯಲ್ಲಿ ಪತ್ರಿಕೆಯಲ್ಲೂ ಕೂಡ ಹಾಕಿದ್ರು ಎಲ್ಲರೂ. ಮತ್ತು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಈ ಒಂದು ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯಲ್ಲೂ ಕೂಡ ನಮ್ಮ ತಂಡದ ವತಿಯಿಂದ ನಾನು ಅಧ್ಯಕ್ಷನಾಗಿ ಮತ್ತು ಡಾಕ್ಟರ್ ಎಸ್ ಆನಂದ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಇದಕ್ಕೆ ಸಹಕರಿಸಿದ ನಮ್ಮ ಬಹುಮುಖ್ಯವಾಗಿ ಎಲ್ಲ ನಮ್ಮ ಈ ಒಂದು ತಂಡದ ಸದಸ್ಯರಿಗೆ ನಾನು ಬಹಳ ಹೃತ್ಪೂರ್ವಕವಾದ ಕೃತಜ್ಞತೆ ಮತ್ತು ಅಭಿನಂದನೆ ಮತ್ತು ನಾನು ಅವರ ಒಂದು ಈ ಒಂದು ವಿಶ್ವಾಸಕ್ಕೆ ನಾನು ಚಿರಋಣಿ ಆಗಿರ್ತೀನಿ ಅಂತ ನಿಮ್ಮ ಮುಂದೆ ಹೇಳ್ತಾ, ಏನು ನಮ್ಮ ರೈಲ್ವೆ ಸಹಕಾರ ಬ್ಯಾಂಕು ಕರ್ನಾಟಕ ರಾಜ್ಯದಲ್ಲೇ ಒಂದು ಪ್ರತಿಷ್ಠಿತವಾದ ಬ್ಯಾಂಕು. ಈ ಒಂದು ಬ್ಯಾಂಕು ಬಹಳ ಮೈಸೂರಿನಲ್ಲಿ ಮಾತ್ರ ಹಿಂದೆ ಇತ್ತು. ಈ ಬ್ಯಾಂಕಿಗೆ ಈಗ 104ರಿಂದ 104 ವರ್ಷಗಳು ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಸೊ ಈ ಒಂದು ಇತಿಹಾಸವುಳ್ಳ ಬ್ಯಾಂಕು ಇಡೀ ರಾಜ್ಯದಲ್ಲಿ ಹೆಸರು ಮಾಡಿದೆ. ಹಿಂದೆನೂ ಕೂಡ ನಾನು ಎರಡು ಬಾರಿ ಅಧ್ಯಕ್ಷನಾಗಿದ್ದ ಸಮಯದಲ್ಲಿ ಈ ಒಂದು ಮೈಸೂರಿನಲ್ಲಿದ್ದ ಬ್ರಾಂಚನ್ನು ಎಲ್ಲ ನಮ್ಮ ಸದಸ್ಯರಿಗೆ ಅನುಕೂಲ ಆಗಲಿ ಅಂತ ಬೆಂಗಳೂರಿಗೆ ಫಸ್ಟು ವಿಸ್ತರಿಸಿದ್ವಿ. ಈಗ ಅದೇ ರೀತಿ ಅರಸೀಕೆರೆ ಮತ್ತು ಯಲಹಂಕ, ಮತ್ತು ನಮ್ಮ ರೈಲ್ವೆ ವರ್ಕ್ಶಾಪು, ಮತ್ತು ಈಗ ನೆಕ್ಸ್ಟ್ ಹುಬ್ಬಳ್ಳಿ ಮತ್ತು ನೆಕ್ಸ್ಟ್ ಮಂಗಳೂರು, ಸೇಮ್ ಇದೇ ಥರ ಅದು ಒಂದು ದೊಡ್ಡ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಇವು ನಮ್ಮ ಎಲ್ಲ ರೈಲ್ವೆ ಕಾರ್ಮಿಕರಿಗೆ ಅನುಕೂಲವಾಗೋ ರೀತಿಯಲ್ಲಿ ಎಲ್ಲ ಕೂಡ ಬ್ರಾಂಚಸ್ಗಳನ್ನು ಮುಂದೆ ಮಾಡಿ, ನಮ್ಮ ಸದಸ್ಯರು ಎಲ್ಲಿರ್ತಾರೆ ಅಂಥ ಕಡೆ ಅವರಿಗೆ, ಸದಸ್ಯರಿಗೆ ಎಲ್ಲರಿಗೂ ಕೂಡ ಒಂದು ಸೌಲಭ್ಯವನ್ನು ಕೊಡುವಂಥ ಒಂದು ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಏನು ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆನಲ್ಲಿ ಬಿಟ್ಟು ಏನು ನಮ್ಮ ಈ ಬೇರೆ ರೈಲ್ವೆನಲ್ಲೂ ಕೂಡ ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ, ಅವ್ರಿಗೂ ಕೂಡ ನಮ್ಮ ಬ್ಯಾಂಕಿನ, ಏಕೆಂದರೆ ಈ ಒಂದು ನಮ್ಮ ರೈಲ್ವೆ ಬ್ಯಾಂಕಿನಲ್ಲಿ ಅಷ್ಟೇ ಬಹಳ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನು ಅತಿ ಶೀಘ್ರದಲ್ಲಿ ಕೊಡುವಂಥ ವ್ಯವಸ್ಥೆ ಇರೋದು ಈ ಒಂದು ನಮ್ಮ ಭಾರತ ದೇಶದಲ್ಲಿ ಸಹಕಾರ ವ್ಯವಸ್ಥೆಯಲ್ಲಿ ನಂಬರ್ 1 ಬ್ಯಾಂಕ್ ಅಂತ ಹೇಳಕ್ಕೆ ಇವತ್ತು ನಾನು ಇಚ್ಛೆ ಪಡ್ತಾ ಇದ್ದೀನಿ. ನಂಬರ್ 1 ಬ್ಯಾಂಕ್ ಬಹಳ ಒಂದು ಸರಳ ರೀತಿಯಲ್ಲಿ ಕೊಡ್ತಾ ಇರೋದು. ಆ ಒಂದು ಸರಳ ರೀತಿಯ ಒಂದು ಸರ್ವಿಸಸನ್ನು ಬೇರೆ ಒಂದು ನಮ್ಮ ರಾಜ್ಯದ ಜನತೆಗೂ ಕೂಡ ವಿಸ್ತರಿಸುವಂಥ ಒಂದು ಬಹಳ ಒಂದು ದೊಡ್ಡ ಮಟ್ಟದ ಒಂದು ಮುಂದಿನ ದಿನಗಳಲ್ಲಿ ಯೋಜನೆ ಕೂಡ ಹಾಕ್ಕೊಂಡು, ಇನ್ನು ನಮ್ಮ ಸದಸ್ಯರಿಗೆ ಏನು ನಾವು ಆಲ್ರೆಡಿ ಹೇಳಿರೋ ಥರ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಮ್ಮ ರೇಟ್ ಆಫ್ ಇಂಟ್ರೆಸ್ಟನ್ನು 9%ಗೆ ತರ್ತೀವಿ ಅಂತದ್ದು ನಮ್ಮೆಲ್ಲರ ಮುಂದೆ ನಾವು ಘೋಷಿಸ್ತಾ ಇದ್ದೀವಿ.
ಹಂತ ಹಂತವಾಗಿ 9%ಗೆ ಇದು ಮಾಡೋ ಅಂಥದ್ದು. ಮತ್ತು ನಮ್ಮ ಎಲ್ಲ ಸದಸ್ಯರುಗಳು ನಾವು ನಮ್ಮ ಎಲೆಕ್ಷನ್ ಟೈಮಲ್ಲಿ ಹೋದಾಗ ನಮಗೆ ಕೇಳಿರೋದು ಒಂದೇ, ನಮಗೆ ಒಂದು ಏನು ಹೌಸಿಂಗ್ ಲೋನ್ ಕೊಡಬೇಕು, ಅದನ್ನು ನಾವು ದಯವಿಟ್ಟು ಮಾಡಿಕೊಡಿ ಅಂತ ಎಲ್ರಿಗೂ ಕೂಡ ನಮ್ಮ ಇಡೀ ನಮ್ಮ ತಂಡಕ್ಕೆ ಎಲ್ಲರೂ ಕೂಡ ಭಾಳ ಒಂದು ಒತ್ತಾಯಪೂರ್ವಕವಾಗಿ ನಮಗೆ ಒಂದು ಮನವಿಯನ್ನು ಎಲ್ಲರೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀವಿ, ನಾವು ಮುಂದಿನ ದಿನಗಳಲ್ಲಿ ಹೌಸಿಂಗ್ ಲೋನ್ ಕೂಡ ಅವರಿಗೆ ಅವಶ್ಯಕ್ಕೆ ತಕ್ಕನಾಗಿ ಮತ್ತು ಅವರು ಎಷ್ಟು ಕಟ್ಟಕ್ಕೆ ವಾಪಸ್ಸು ಕಟ್ಟುವಂಥ ಬ್ಯಾಂಕಿಗೆ ರೀಪೇಮೆಂಟ್ ಏನು ಮಾಡ್ತಾರೆ, ಆ ಒಂದು ಪೇಮೆಂಟ್ ಮೇಲೆ ಡಿಪೆಂಡ್ ಮಾಡಿ, ಸೊ ಅವ್ರಿಗೆ ಕೂಡ ಕಡಿಮೆ ದರದಲ್ಲಿ ಒಂದು ಹೌಸಿಂಗ್ ಲೋನ್ ಕೂಡ ಅಂತ ವ್ಯವಸ್ಥೆ ಕೂಡ ಮಾಡ್ತೀವಿ. ಮತ್ತು ಎಜುಕೇಷನ್ ಲೋನ್ಗೆ ಬಹುಮುಖ್ಯವಾಗಿ ನಮ್ಮ ಎಲ್ಲ ಸದಸ್ಯರುಗಳು ಮಕ್ಕಳಿಗೆ ಎಜುಕೇಷನ್ ಮಾಡೋವಂಥದ್ದು ನಮ್ಮ ಈ ಒಂದು ಬ್ಯಾಂಕಿನ ಕರ್ತವ್ಯ ಅದು. ಒನ್ ಆಫ್
ಇರಿ ಇರಿ, ಒಂದು ನಿಮಿಷ.
ನಾನು ಡಾಕ್ಟರ್ ಆನಂದ್ ಎಸ್ ಅಂತ 2025 ಮತ್ತು 2030 ಸಾಲಿನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ನನಗೆಲ್ಲ ಖುಷಿ ಆಗ್ತಿದೆ. ಮತ್ತು ಹುಬ್ಬಳ್ಳಿ ವಿಭಾಗ ಮತ್ತು ಬೆಂಗಳೂರು ವಿಭಾಗ, ಮೈಸೂರು ವಿಭಾಗಕ್ಕೆ ಎಲ್ಲ ನನ್ನ ಮತದಾರರಿಗೆ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. RWMಗೂ ಸಹ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ ಹಾಗೂ KGM ಶೆಟ್ಗೂ ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. ಮತ್ತು ನಮ್ಮನ್ನು ಈ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದಂಥ ನನ್ನ ಸಹಪಾಠಿಗಳಾದಂಥ ನಿರ್ದೇಶಕರು ನಾನು ಕೃತಜ್ಞತೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಎಲ್ಲ ವಿಷಯನೂ ತಿಳಿಸ್ಕೊಟ್ಟಿದ್ದಾರೆ. ನಾನೇನು ಅಷ್ಟೊಂದು ಎಲ್ಲ ಅವಶ್ಯಕತೆ ಇಲ್ಲ ಅನ್ಸ್ಕೊಂಡಿದ್ದೀನಿ. ಹೌಸಿಂಗ್ ಲೋನು ಮತ್ತು ನಮ್ಮ ಬ್ಯಾಂಕಿನಲ್ಲಿ ಗೋಲ್ಡ್ ಲೋನು ಮತ್ತು ಸೇಫ್ ಲಾಕರ್ ಎಲ್ಲ ಇದೆ. ಅದೆಲ್ಲ ಮುಂದಿನ ದಿನಗಳಲ್ಲಿ ಎಲ್ಲ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಆಡಳಿತ ಮಂಡಳಿಯಲ್ಲೆಲ್ಲ ಸೇರಿ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂಥ ರೇಟ್ ಆಫ್ ಇಂಟ್ರೆಸ್ಟನ್ನು ಸಹ ಕಡಿಮೆ ಮಾಡ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಬ್ಯಾಂಕಲ್ಲಿ ಈಗಾಗಲೇ UPI ಇಲ್ಲ ಮತ್ತು ಫೋನ್ಪೇ ಅದೆಲ್ಲ ಇಲ್ಲ. ಅದನ್ನೆಲ್ಲ ಎಲ್ಲ ನಮ್ಮ ಇದರೆಲ್ಲ ಸೇರಿಕೊಂಡು ಎಲ್ಲ ಮಾಡ್ತೀವಿ ಅಂತ ಹೇಳಿ ನಮ್ಮ ಮಾತು ಮುಗಿಸ್ತೀನಿ.
Thank you.